ಇವತ್ತು ಜಿಮ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರ್ಬೇಕಾದ್ರೆ ದಾರಿಲಿ ಮರದಲ್ಲಿ ಕಟ್ಟಿರೋ ಜೇನನ್ನು ಬಿಡಿಸಿ ಅಲ್ಲೇ ಹಿಂಡಿ ಮಾರ್ತಾ ಇದ್ರು. ನಾನು 2 ಕೆಜಿ ಜೇನುತುಪ್ಪ ತಗೊಂಡೆ. ನನಗೆ ಈ ಜೇನುತುಪ್ಪ ನೋಡಿದಾಗಲೆಲ್ಲ ಅದರ ಸಿಹಿಗಿಂತ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರೋ ಕಾರ್ವಾಲೋ ಕಾದಂಬರಿನೇ ಕಣ್ಮುಂದೆ ಬರುತ್ತೆ. Tejaswi ಅವರು ಅವ್ರ ತಂದೆ ಕುವೆಂಪು ಅವ್ರಿಗೋಸ್ಕರ ಜೇನುತುಪ್ಪ ತಗೊಳ್ಳೋದಕ್ಕೆ ಮೂಡಿಗೆರೆಯ ಜೇನ್ ಸೊಸೈಟಿಗೆ ಬರ್ತಾರೆ. ಜೇನು ಹುಳುಗಳ ಬಗ್ಗೆ ತಿಳುವಳಿಕೆ ಇಲ್ಲದೆ ದ್ವೇಷಿಸುತ್ತಿದ್ದ Tejaswi ಅವರು ಅದರ ಬಗ್ಗೆ ಬೆಳೆಸ್ಕೊಂಡ ಆಸಕ್ತಿ ಸಂಗತಿಗಳು ಓದುಗರನ್ನ ಆಸಕ್ತಕರನ್ನಾಗಿ ಮಾಡ್ತಾರೆ. ಪುಸ್ತಕದ ಆರಂಭದಲ್ಲಿ ಜೇನು ಹುಳುಗಳ ಪ್ರಸಂಗದ ಬಗ್ಗೆ ಚರ್ಚಿಸುತ್ತಾ ಕಾರ್ವಾಲೋ ಎಂಬ ವಿಜ್ಞಾನಿ ಜೊತೆ ಸೇರಿ ಪ್ರಕೃತಿಯ ವಿಸ್ಮಯಗಳನ್ನು ಅನ್ವೇಷಿಸೋದಕ್ಕೆ ಶುರು ಮಾಡ್ತಾರೆ Tejaswi ಅವರು. ಅದೇ ಆರೋ ಓತಿಖ್ಯಾತ ಫ್ಲೈಯಿಂಗ್ ಡ್ರ್ಯಾಗನ್. ಇದರ ಅನ್ವೇಷಣೆಗೆ ಸಹಾಯ ಮಾಡೋ ಕಾರ್ವಾಲೋ ಅವರ ಶಿಷ್ಯ ಮಂದಣ್ಣ. ಈ ಆರೋ ಓತಿಖ್ಯಾತನ ಹಿಂಬಾಲಿಸಿ ಪಶ್ಚಿಮ ಘಟ್ಟಗಳ ಕಾಡೆಲ್ಲ ಸುತ್ತಾಡೋ ಮನೋಹರ ದೃಶ್ಯನ ಬರವಣಿಗೆಯ ಮೂಲಕ ಮನಸ್ಸಿನಲ್ಲಿ ಅಚ್ಚಳಿಯೋ ಹಾಗೆ ಮಾಡೋದು Tejaswi ಅವರ ಕೈಯಲ್ಲಿ ಮಾತ್ರ ಸಾಧ್ಯ. ಇನ್ನು ಓದೋ ಆಸಕ್ತಿ ಬೆಳೆಸ್ಕೊಳ್ಳೋರು ಮೊದಲನೇದಾಗಿ ಈ ಪುಸ್ತಕನ ಕೈಗೆತ್ತಿಕೊಂಡ್ರೆ ಖಂಡಿತ ನಿಮ್ಗೆ ಯಾವುದೇ ತರಹದಂಥದ ಡಿಸಪಾಯಿಂಟ್ಮೆಂಟ್ ಆಗೋದಿಲ್ಲ. ಇನ್ನು ಈ ಕಾದಂಬರಿಲಿ ಬರೋ Tejaswi ಅವರೇ ಮೆಚ್ಚಿನ ಸ್ಪ್ಯಾನಿಯಲ್ ನಾಯಿ ಕಿವಿ ಆಗಿರ್ಬೋದು, ಇನ್ನು ಬಡಬಡ ಅಂತ ಮಾತಾಡಿ ಬೈಸ್ಕೊಳ್ಳೋ ಪ್ಯಾರ ಆಗಿರ್ಬೋದು, ಜೇನು ಸೊಸೈಟಿಯ ಲಕ್ಷ್ಮಣ, ಕಾರ್ವಾಲ ಅವರ ಸಹಾಯಕ ನಾಗರಾಜ, ಪ್ರಭಾಕರ, ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ, ಬಿರಿಯಾನಿ ಕರಿಯಪ್ಪ, ಇವರೆಲ್ಲರೂ ನೆನಪಿಗೆ ಬರ್ತಾರೆ. ಸೊ ಅಷ್ಟು ಚೆನ್ನಾಗಿದೆ ಈ ಕಾದಂಬರಿ. ಒಂದು ಸಲ ಆದರೂ ಈ ಕಾದಂಬರಿನ ಓದೋ ಪ್ರಯತ್ನ ಮಾಡಿ.